ನೀವು ಯಾವ ಪಕ್ಷಿ ನೋಡಿರ್ಬೋದು? ಕಾಗೆ ನೋಡಿರ್ಬೋದು, ಅದೃಷ್ಟ ಇದ್ರೆ ಗುಬ್ಬಚ್ಚಿ ನೋಡಿರ್ಬೋದು, ಬಾತ್ಕೋಳಿ, ಕೊಕ್ರೆ, ಕೋಳಿ. ನಮ್ಮ ಅಪ್ಪ ಅಮ್ಮ ಹೇಳ್ತಿದ್ರು, ಅವ್ರು ಚಿಕ್ಕವರಿದ್ದಾಗ ಅವ್ರು ಬೆಳಗ್ಗೆ ಎದ್ರೆ ಎಲ್ಲ ಹಕ್ಕಿಗಳದ್ದು ಚಿಲಿಪಿಲಿ ಕೇಳಿಸ್ತಿತ್ತಂತೆ. ಹಾಗೆ ಅವ್ರ ಮನೆ ಹತ್ರ ಇರೋ ಹಣ್ಣಿನ ಮರದಲ್ಲಿ ಎಲ್ಲ ಹಕ್ಕಿಗಳು ಬಂದು ಕುತ್ಕೋತಿದ್ವಂತೆ. ಅದೆಲ್ಲ ನಮ್ಗೀಗ ನೋಡೋಕೆ ಎಲ್ಲಿ ಸಿಗುತ್ತೆ ಹೇಳಿ? ಬಾರಲೆ ಹಕ್ಕಿ ಬಣ್ಣದ ಹಕ್ಕಿ, ಬಾರಲೆ ಹಕ್ಕಿ ಹಾರುವ ಹಕ್ಕಿ, ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ನನಗೂ ಹಾರಲು ಕಲಿಸು. CP ಕಟ್ಟಿಮನೆಯವರು ಬರ್ತಿರೋ ಈ ಪಕ್ಷಿ ಕವಿತೆ ಎಷ್ಟು ಚಂದ ಇದೆ ಅಲ್ಲ? ಥೇಟ್ ರಂಗು ರಂಗಿನ ಬಾನಾಡಿಗಳ ಥರ. ಹಕ್ಕಿಗೆ ಭೂಮಿನೂ ಬೇಕು, ಬಾನೂ ಬೇಕು. ನಮ್ ಹಾಗೆ ಆಹಾರ, ಗಾಳಿ, ಬೆಳಕು, ನೀರು ಇರೋದಿಕ್ಕೆ ಒಂದಿಷ್ಟು ಜಾಗನೂ ಬೇಕು. ಪುಟ್ ಪುಟಾಣಿ ಹಮ್ಮಿಂಗ್ ಬರ್ಡಿಂದ ಹಿಡಿದು ದೊಡ್ಡ ಉಷ್ಟ್ರ ಪಕ್ಷಿ ತನಕ ಎಷ್ಟು ತರಾವರಿ ಹಕ್ಕಿಗಳಿದಾವೆ ಗೊತ್ತಾ? ನೀರಲ್ಲಿ ಬದುಕೋ ಹಕ್ಕಿಗಳು, ಮನೇಲೇ ಸಾಕೋ ವಿಹಗಗಳು, ಆಗಸದ ಎತ್ತರದಲ್ಲಿ ಹಾರಾಡೋ ಖಗಗಳು, ಚಂದದ ಗೂಡು ನೇಯೋ ಪಕ್ಷಿಗಳು, ಇನ್ನೂ ಬೇಕಾದಷ್ಟು ವಿಧಗಳು.